ರಾಜ್ಯ ಸರ್ಕಾರವು ಸಫಾರಿ ಬಂದ್ ಅನ್ನು ಮುಂದುವರಿಸಬೇಕು ಮತ್ತು ರೈತರ ಜೀವನವನ್ನ ರಕ್ಷಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರೈತರು ಸಾಮೂಹಿಕ ನಾಯಕತ್ವದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದ ಮುಂದೆ ಪ್ರತಿಭಟನೆ ನಡೆಸಿ ರೈತರು ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ರೈತರ ಮೇಲೆ ಕಾಡು ಪ್ರಾಣಿಗಳ ದಾಳಿ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದು ರೈತ ಮುಖಂಡರು ತಿಳಿಸಿದ್ದಾರೆ. ಜಿಲ್ಲೆಯಲ್ಲಿ ಹುಲಿ, ಚಿರತೆ ಮತ್ತು ಕಾಡಾನೆಗಳ ದಾಳಿಗೆ ರೈತರು ಬಲಿಯಾಗುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ಈ ಹಿಂದೆ ಸಫಾರಿಯನ್ನ ಸ್ಥಗಿತಗೊಳಿಸಿತ್ತು. ಕಾಡಿನೊಳಗೆ ಪ್ರವಾಸಿಗರು ಸಫಾರಿ ಮತ್ತು ರೆಸಾರ್ಟ್ಗಳಿಗೆ ಹೋಗುವುದರಿಂದ ಕಾಡು ಪ್ರಾಣಿಗಳಿ ಕಾಡು ಪ್ರಾಣಿಗಳು ನಾಡಿಗೆ ಬರುವ ಸಾಧ್ಯತೆ ಹೆಚ್ಚಾಗುತ್ತದೆ. ಇದರಿಂದಾಗಿ ರೈತರ ಮೇಲೆ ಹುಲಿ ಸೇರಿದಂತೆ ಕಾಡು ಪ್ರಾಣಿಗಳ ದಾಳಿಗಳು ಹೆಚ್ಚಾಗಿದೆ. ಈ ಕಾರಣದಿಂದಾಗಿ ಸಫಾರಿ ಬಂದ್ ಮಾಡುವಂತೆ ರೈತರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ.
ಅವು ಕಾಡಿನಿಂದ ಹೊರಗೆ ಬರ್ತವೆ. ಕಾಡಿನಿಂದ ಹೊರಗೆ ಬಂದಾಗ ಈ ರೆಸಾರ್ಟ್ ಮಾಲೀಕರು ಹೆಂಡತಿಗಳ ಗಂಡಸತ್ ಮುಂಡರಾಗಲ್ಲ, ರಾಜಕಾರಣಿಗಳ ಎಂ ಪಿಗಳಾಗಲಿ ಎಮ್ ಎಲ್ ಎಗಳ ಮಿನಿಸ್ಟರ್ ಹೆಂಡತಿಗೆ ಮುಂಡರಾಗಲ್ಲ, ಹಾಗಾದ್ರೆ ರೈತರ ಹೆಂಡ್ತಿರು. ಆದ್ದರಿಂದ ಪ್ರಾಣಿ ಸಂಘರ್ಷ ಈಗ ಹಿಂಗೆ ಯಥಾಸ್ಥಿತಿ ಕಾಪಾಡಬೇಕು. ಇವಾಗ ಏನಾಗಿದೆ, ಒಂದೂವರೆ ತಿಂಗಳಿಂದ ರೆಸಾರ್ಟು ಪ್ರಾರಂಭ ಆಗಿಲ್ಲ. ಅದೇ ಪ್ರಾಣಿಗಳು ಶಾಂತಿಯುತವಾಗಿ ಕಾಡಲಿವೆ. ನೀವು ಮತ್ತೆ ರೆಸಾರ್ಟ್ ಪ್ರಾರಂಭ ಮಾಡಿದ್ರೆ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತವೆ. ನಾಡಿಗೆ ಬಂದಾಗ ಏನಾದ್ದು, ರೈತರುಗಳು ಅವ್ರ ಹೆಂಡ್ತಿರು ಮುಂಡಾಯ್ತಾರೆ. ಅದರಿಂದ ಯಥಾಸ್ಥಿತಿ ಕಾಪಾಡಬೇಕು ಅಂತ. ಈ ಪ್ರಾಣಿ ಹೊರಗಡೆ ಬರೋದ್ರಿಂದ ವ್ಯವಸಾಯನ ಮಾಡೋಕ್ಕೆಲ್ಲ ಜನ, ವ್ಯವಸಾಯ ಮಾಡೋಕ್ಕೆ ರೈತರು ಏನು ವ್ಯವಸಾಯ ಜನ ಏನು ತಿಂತಾರೆ ನಾಗರಿಕರು, ಇದನ್ನೆಲ್ಲ.
ದಂಡಾಧಿಕಾರಿಗಳಿಗೆ ಇವತ್ತು ಮನವಿ ಸಲ್ಲಿಸಿದ್ವಿ. ವಿಚಾರ ಏನು, ಹಿಂದಿನ ದಿನಗಳು ನಡ್ತಕ್ಕಂಥ ಒಂದೂವರೆ ತಿಂಗಳ ಕಾಡಂಚಿನ ಗ್ರಾಮಗಳಲ್ಲಿ ಪ್ರಾಣಹಾನಿ ಇತ್ತು, ಬೆಳೆ ಹಾನಿಗಳನ್ನು ಸಂಕಷ್ಟಕ್ಕೆ ಎದುರಾಗಿತ್ತು. ಅದನ್ನು ಮನಗೊಂಡು ಸರ್ಕಾರದ ಸಚಿವ ಖಂಡ್ರೆ ಅವರು ಅದನ್ನು ಆಲೋಚನೆ ಮಾಡಿ ಸಭೆ ನಡೆಸಿ ಇದು ಇದಕ್ಕೆ ಸೂಕ್ತವಾದ ದಾರಿ, ಸಫಾರಿಯನ್ನು ಬಂದ್ ಕೂಡ ಮಾಡಿದರು. ಅದು ತುಂಬ ರೈತರಿಗೆ ಅನುಕೂಲ ಆಗಿತ್ತು. ಇದನ್ನು ಮಾಧ್ಯಮ ವರ್ಗದವರು ಅಂದರೆ ರೆಸಾರ್ಟ್ಸ್ ಮಾಲೀಕರು ಮತ್ತು ಸಿಬ್ಬಂದಿ ವರ್ಗದವರ ಒತ್ತಡದಿಂದ, ಅವರ ಭೂ ಮಾಲೀಕರ ಒತ್ತಡದಿಂದ ಅವರಿಗೆ ಅನುಕೂಲ.